ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಮಾಸದಲ್ಲಿ ಆಗ್ತಾ ಇರುವಂತಹ ರಾಹುಕೇತು ಸಂಚಾರದ ಬದಲಾವಣೆಯಿಂದ, ರಾಹುಕೇತು ಗ್ರಹಗಳ ಅನುಗ್ರಹದಿಂದ ಅದೃಷ್ಟವನ್ನು ಪಡಿತಾ ಇರುವಂತಹ, ರಾಜಯೋಗವನ್ನು ಪಡಿತಾ ಇರುವಂತಹ, ಅದ್ಭುತವಾದಂತಹ ಯೋಗವನ್ನು ಕೈ ಹಿಡಿತಾ ಇರುವಂತಹ ರಾಶಿಗಳು ಏನು, ಯಾವ ರೀತಿ ಅದ್ಭುತ ಫಲಗಳು ಇವರಿಗೆ ಇವರಿಗೆ ಸಿಗಲಿವೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಈ ಹೊಸ ವರ್ಷ ಆರಂಭವಾಗಿದೆ, ನಮಗೆ ವಿಶ್ವಾವಸು ವರ್ಷ ಆರಂಭವಾಗಿದೆ. ಈಗ ಆರಂಭದಿಂದಾನೇ ಶನಿ ಮಹಾತ್ಮ ತನ್ನ ಸ್ಥಾನವನ್ನು ಬದಲಾಯಿಸಿ ಕುಂಭರಾಶಿಯಿಂದ ಮೀನರಾಶಿಗೆ ಸಂಚಾರವನ್ನು ಮಾಡಿದ್ದಾರೆ. ಅದೇ ರೀತಿ ಗುರುಗ್ರಹವು ಬದಲಾವಣೆ ಆಗ್ ಆಗ್ತಾ ಇದೆ. ಮೇ ಹದಿನಾಲ್ಕರಂದು ಇವರು ಬಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ತನ್ನ ಸ್ಥಾನವನ್ನು ಬದಲಾಯಿಸುತ್ತಾ, ರಾಹುಕೇತುಗಳು ಕೂಡ ಈ ಈ ಪರ್ಟಿಕ್ಯುಲರ್ ಈ ಸಂದರ್ಭದಲ್ಲಿ ಮೇ ಮಾಸದಲ್ಲಿ ಹದಿನೆಂಟು ತಿಂಗಳ ಕಾಲ ತಮ್ಮ ರಾಶಿಗಳನ್ನು ಬದಲಾಯಿಸುತ್ತಾ, ರಾಹು ಮೀನರಾಶಿಯಿಂದ ಅದು ಯಾಕಂದರೆ ಎಲ್ಲ ಗ್ರಹಗಳು ಅಂದರೆ ಏಳು ಪ್ರಧಾನ ಗ್ರಹಗಳು ಅವು ಕರೆಕ್ಟಾಗಿ ಒಂದು ಸಂಚಾರ ಮಾಡ್ತಾ ಇರುತ್ತೆ. ಆದರೆ ವಕ್ರವಾಗಿ ರಿವರ್ಸಲ್ಲಿ ರಿವರ್ಸ್ ಮೋಡಲ್ಲಿ ಟ್ರಾನ್ಸಿಟ್ ಆಗ್ತಾ ಇರುವಂತಹ ಈ ರಾಹುಕೇತು ಗ್ರಹಗಳು, ಮುಖ್ಯವಾಗಿ ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಮೇ ಹದಿನಾರರಂದು ಸಂಚಾರವನ್ನು ಬದಲಾಯಿಸುತ್ತಾ, ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಮಾಡ್ತಾ ಇದೆ. ಈ ಪರ್ಟಿಕ್ಯುಲರ್ ದಿನ ಏನಿದೆ ಹದಿನಾರು ಹದಿನೆಂಟು, ಈ ಎರಡೂ ಗ್ರಹಗಳ ಬದಲಾವಣೆ ಅನ್ನೋದು ಆಲ್ಮೋಸ್ಟ್ ಒಂದೇ ಟೈಮ್ಗೆ ನಡೀತಾ ಇದೆ. ಸೊ ಈ ಹದಿನೆಂಟು ತಿಂಗಳುಗಳಲ್ಲಿ ಕೆಲವು ರಾಶಿಗೆ ಸೇರಿದ ಜನರು ಸಾಕಷ್ಟು ಎಚ್ಚರಿಕೆಯಿಂದ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅದರ ಬಗ್ಗೆ ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇವೆ. ಆದರೆ ಈ ಪಾಪಗ್ರಹಗಳು, ಸರ್ಪಗ್ರಹಗಳು, ಕರ್ಮಗ್ರಹಗಳು ಆಗಿರುವಂತಹ, ಛಾಯಾಗ್ರಹಗಳಾಗಿರುವಂತಹ ಈ ಎರಡೂ ಗ್ರಹಗಳ ಸ್ವಭಾವ ಪ್ರಭಾವದಿಂದ ಶುಭ ಪರಿಣಾಮಗಳು ಬೀಳುವಂತಹ ರಾಶಿಗಳು ಇದೆಯಾ ಅಂದರೆ ಖಂಡಿತ ಎಸ್ ಇದೆ ಅಂತಲೂ ಹೇಳಬಹುದು. ಆದರೆ ಯಾವ ರಾಶಿ ಮೇಲೆ ಯಾವ ರೀತಿ ಅನುಕೂಲವಿರುತ್ತೆ, ಈ ರಾಹುಕೇತು ಸಂಚಾರದಿಂದ ಲಾಭವನ್ನು ಪಡಿತಾ ಇರುವಂತಹ ರಾಶಿ ಯಾವುದು ಅಂತ ನೋಡುವುದಾದರೆ ಅದರಲ್ಲಿ ಮೊದಲನೆಯದಾಗಿ ಮಿಥುನ ರಾಶಿ. ಯಾಕಂದರೆ ಮಿಥುನ ರಾಶಿಯಲ್ಲಿ ಈಗ ನ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ನವಮ ಸ್ಥಾನದಲ್ಲಿ ರಾಹು, ತೃತೀಯ ಸ್ಥಾನ, ತೃ ಈ ತೃತೀಯ ಸ್ಥಾನದಲ್ಲಿ ಕೇತು ತಮ್ಮ ಸಂಚಾರವನ್ನು ಮಾಡ್ತಾ ಇದೆ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡುವುದಾದರೆ ಈ ಒಂಬತ್ತು ಮೂರು ಅಂದರೆ ಭಾಗ್ಯಸ್ಥಾನ ತೃತೀಯ ಸ್ಥಾನ ಎರಡೂ ಲಾಭ ರಾಶಿಗಳಾಗಿರೋದ್ರಿಂದ ಹೆಚ್ಚಿನ ಮಿಥುನ ರಾಶಿಯ ಜನರು ಈ ರಾಹುಕೇತು ಪ್ರಭಾವದಿಂದ ಅದೃಷ್ಟಶಾಲಿಯರಾಗ್ತಾ ಇದ್ದಾರೆ, ಅದ್ಭುತವಾದಂತಹ ಯೋಗವನ್ನು ಕೈ ಹಿಡಿತಾ ಇದ್ದಾರೆ. ಬಹಳ ದಿನಗಳಿಂದ ನೀವು ಯಾವುದಾದ್ರೂ ಒಂದು ಪ್ರಯತ್ನ ಮಾಡ್ತಿರ್ತೀರ, ಒಂದು ಗೃಹ ನಿರ್ಮಾಣಕ್ಕೆ ಮಾಡ್ತಿರ್ತೀರಾ, ಅಥವಾ ಒಂದು ಆಸ್ತಿ ಕೊನುಗೋಲು ಮಾಡಬೇಕು ಅಂದ್ಕೊಂಡಿರ್ತೀರಾ, ಅಂದರೆ ಒಂದು ಮುಖ್ಯವಾದಂತಹ ಒಂದು ಕೆಲಸಕ್ಕೆ ಅದು ಪೂರ್ಣವಾಗದೆ ತುಂಬ ನಿರಾಶೆಗೆ, ಹತಾಶೆಗೆ ಉಂಟಾಗಿರ್ತೀರ. ಆದರೆ ಈ ಸಂದರ್ಭದಲ್ಲಿ ಆ ರೀತಿ ಅರ್ಧಪೂರ್ಣ ಅಥವಾ ಪ್ರಯತ್ನವೇ ಮಾಡದೇ ಇರುವಂತಹ ನಿಮ್ಮ ಸಂಕಲ್ಪಗಳು ಯಶಸ್ವಿಯಾಗುವುದಕ್ಕೆ, ಪೂರ್ತಿ ಮಾಡುವುದಕ್ಕೆ ಈ ಅವಧಿಯಲ್ಲಿ ತುಂಬ ಅದ್ಭುತವಾಗಿ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಬಹುದು. ಕೆಲವೊಂದು ವ್ಯವಹಾರಗಳಲ್ಲಿ, ಅದು ಕುಟುಂಬ ವ್ಯವಹಾರಗಳಲ್ಲಾಗಿರ್ಬೋದು, ಹಣಕಾಸಿನ ವ್ಯವಹಾರಗಳಲ್ಲಾಗಿರ್ಬೋದು, ವ್ಯಾಪಾರದಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಲಾಭಗಳನ್ನು ಪಡೆಯುವಂತಹ ಒಂದು ಅದ್ಭುತವಾದಂತಹ ಯೋಗ ಈ ರಾಹುಕೇತು ಪ್ರಭಾವದಿಂದ ನಿಮ್ಮದಾಗಲಿದೆ. ಆ ರೀತಿ ಶುಭ ಫಲಗಳನ್ನು ನೀವು ನಿರೀಕ್ಷಿಸಬಹುದು. ಮತ್ತೊಂದು ವಿಷಯ, ಈ ರಾಹುಕೇತುವಿಂದ ಮಿಥುನ ರಾಶಿಯವರಿಗೆ ತುಂಬ ಪ್ರಯತ್ನಗಳು ಮಾಡ್ತಾ ಇರ್ತೀರ, ವಿದ್ಯಾ ಅವಕಾಶಗಳಿಗೋಸ್ಕರ, ಉದ್ಯೋಗ ಅವಕಾಶಗಳಿಗೋಸ್ಕರ, ಅಥವಾ ಮ್ಯಾರೇಜ್ ಆಗಿ ವೀಸಾ ಪ್ರಾಬ್ಲಮ್ ಬರದೆ ಪಿ ಆರ್ ಇಶ್ಯೂಸ್ ಇದ್ದು ತುಂಬ ಜನ ವಿದೇಶದಲ್ಲಿ ಹೋಗಿ ನೆಲೆಸಬೇಕು, ವಿದೇಶದಲ್ಲಿ ಸ್ಥಿರವಾಗಬೇಕು ಅಂತಹ ಯೋಚನೆ ಮಾಡ್ತಾ ಇರುವಂತಹ ಮಿಥುನ ರಾಶಿ ಜಾತಕರಿಗೆ ಈ ರಾಹುಕೇತು ಬದಲಾವಣೆ ಅನ್ನೋದು ಅದ್ಭುತವಾಗಿ ನಿಮಗೆ ಈ ವಿಷಯದಲ್ಲಿ ವಿದೇಶಕ್ಕೆ ಹೋಗುವಂತಹ ಒಂದು ಅವಕಾಶಗಳನ್ನು ಕೊಡುತ್ತೆ. ಇನ್ನು ಅದೇ ರೀತಿ ಹೊಸ ವಾಹನ, ಹೊಸ ಮನೆ ಇತ್ಯಾದಿ ಆಸ್ತಿ, ಸ್ಥಿರ ಚರಾಸ್ತಿಗಳನ್ನು ಪಡೆಯುವಂತಹ, ಖರೀದಿಸುವಂತಹ ಸೌಭಾಗ್ಯ ಈ ವರ್ಷ ನಿಮ್ಮದಾಗಲಿದೆ ಮಿಥುನ ರಾಶಿಯವರಿಗೆ. ಅದೇ ರೀತಿ ನಿಮಗೆ ಆದಾಯವೂ ಸಹ ಅದ್ಭುತವಾಗಿರುತ್ತೆ. ವಿದ್ಯಾರ್ಥಿಗಳಿಗೆ ಉತ್ತಮವಾಗಿ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಈ ರಾಹುಕೇತು ಸಂಚಾರ ಅನ್ನೋದು ಮಿಥುನ ರಾಶಿಯವರಿಗೆ ಅದ್ಭುತವಾಗಿ ಯೋಗಕಾರಕರಾಗ್ತಾ ಇದೆ. ಮತ್ತೊಂದು ರಾಶಿ ಯಾವುದು? ಮತ್ತೊಂದು ರಾಶಿ ಅಂದರೆ ಧನುಸ್ಸು ರಾಶಿಯವರಿಗೆ ಈ ರಾಹುಕೇತು ಪ್ರಭಾವ ಅನ್ನೋದು ಇವರಿಗೆ ಬಂದು ನಾಲ್ಕನೇ ಮನೆಯಲ್ಲಿ ರಾಹು ಬಂದು ಅರ್ಧಾಷ್ಟಮದಲ್ಲಿ ರಾಹು ಮತ್ತು ಭಾಗ್ಯಸ್ಥಾನದಲ್ಲಿ ಕೇತು ಸಂಚಾರ ಮಾಡುವುದರಿಂದ ಈ ಧನಸ್ಸು ರಾಶಿಯವರಿಗೆ ಶುಭ ಪರಿಣಾಮ, ಶುಭ ವಿಶೇಷ, ಶುಭ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಕಂಪ್ಲೀಟ್ ಅದೃಷ್ಟ ಭಾವವನ್ನು ರಾಹುಕೇತುಗಳಿಂದ ಪಡೆಯುವಂತಹ ಒಂದು ಅದ್ಭುತವಾದಂತಹ ಒಂದು ಸಂದರ್ಭಗಳಾಗಿರ್ಬೋದು, ಅವಕಾಶಗಳಾಗಿರ್ಬೋದು, ಅದು ವಿದ್ಯಾವಕಾಶಗಳ ರೂಪದಲ್ಲಾಗಿರ್ಬೋದು, ಉದ್ಯೋಗ ಅವಕಾಶಗಳಾಗಿರ್ಬೋದು, ಆದಾಯವನ್ನು ನೀಡುವಂತಹ ವ್ಯಾಪಾರ ಅವಕಾಶಗಳಾಗಿರ್ಬೋದು. ಧನುರ್ರಾಶಿಯವರಿಗೆ ಅದೃಷ್ಟದ ರೂಪದಲ್ಲಿ ಅಪ್ರಯತ್ನವಾಗಿ ಆಕಸ್ಮಿಕವಾಗಿ ಸಿಗುವಂತಹ ಒಂದು ಯೋಗ ಅನ್ನೋದು ಈ ರಾಹುಕೇತು ಸಂಚಾರದ ಬದಲಾವಣೆಯಿಂದ ಆಗುತ್ತೆ. ಅದೇ ರೀತಿ ನಿಮ್ಮ ಕುಟುಂಬದಲ್ಲಿ ಒಂದು ನೆಮ್ಮದಿಯ ಸಂತೋಷ, ಸಮೃದ್ಧಿ ತುಂಬಿರುವಂತಹ ಒಂದು ಕುಟುಂಬ ವಾತಾವರಣ ನಿಮಗೆ ಮತ್ತಷ್ಟು ಕಷ್ಟಪಡಲು ಬೇಕಾಗಿರುವಂತಹ ಮಾನಸಿಕ ಉತ್ತಾ ಉತ್ತೇಜ ಉಲ್ಲಾಸವನ್ನು, ಹುಮ್ಮಸ್ಸನ್ನು ಕೊಡುವಂತಹ, ಮನೆಯಲ್ಲಿ ಒಂದು ಶಾಂತಿ ನಿಂಡಿ ತುಂಬಿರುವಂತಹ ಒಂದು ವಾತಾವರಣ ಹಮ್ಮಿಕೊಂಡಿರುತ್ತೆ. ಇನ್ನು ಧನುರ್ ಧನಸ್ಸು ರಾಶಿಯವರಿಗೆ ನೋಡಿದರೆ ಈ ಬದಲಾವಣೆ ಅನ್ನೋದು ಸಾಕಷ್ಟು ವಿಷಯ ವಿಷಯಗಳಲ್ಲಿ ತಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಲು, ಹೊಸ ಮಾರ್ಗಗಳನ್ನು ಅನ್ವೇಷಿಸಲು ಅದ್ಭುತವಾಗಿರುತ್ತೆ. ಆದರೆ ಈ ಸಂದರ್ಭದಲ್ಲಿ ಧನುಸ್ಸು ರಾಶಿಯವರು ಆದಾಯ ಮತ್ತು ಮಾಡುವಂತಹ ಖರ್ಚುಗಳ ಮೇಲೆ ಗಮನ ಇಡಬೇಕಾಗಿರುತ್ತೆ. ಯಾವುದು ಅವಶ್ಯಕ ಖರ್ಚು, ಯಾವುದು ಅನಾವಶ್ಯಕ ಖರ್ಚು ಅನ್ನುವಂತಹ ವಿಷಯಗಳ ಮೇಲೆ ಗಮನವನ್ನು ಇಟ್ಟು ಇವರು ಮುಂದೆ ಅಂದರೆ ತಾವು ಮಾಡ್ತಾ ಇರುವಂತಹ ಕೆಲಸಗಳಲ್ಲಿ ಕಂಟಿನ್ಯೂ ಮಾಡಬೇಕಾಗಿರುತ್ತೆ, ಹೂಡಿಕೆಗಳು ಮಾಡಬೇಕಾಗಿರುತ್ತೆ, ಉಳಿತಾಯಗಳು ಮಾಡಬೇಕಾಗಿರುತ್ತೆ. ಆದ್ದರಿಂದ ಈ ಹಣಕಾಸಿನ ವಿಷಯಗಳಲ್ಲಿ ಖರ್ಚುಗಳ ಬಗ್ಗೆ ಗಮನ ಕೊಡಬೇಕಾಗಿರುತ್ತೆ. ಇನ್ನು ಹಿಂದಿನ ದಿನಗಳಲ್ಲಿ ಏನಾದರೂ ಕೆಲಸಗಳು ಮಧ್ಯದಲ್ಲೇ ನಿಲ್ಲಿಸಿ, ಅಂದರೆ ಒಳ್ಳೆಯ ದಿನಗಳಿಗೋಸ್ಕರ ವೆಯ್ಟ್ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ಸಂಚಾರ ನಡೀತಾ ಇರುವಂತಹ ಈ ಅವಧಿಯು ಅದ್ಭುತವಾಗಿ ಅರ್ಧಪೂರ್ಣವಾಗಿರುವಂತಹ ಕೆಲಸಗಳನ್ನು ಪೂರ್ತಿ ಮಾಡಲು ನಿಮಗೆ ಸಹಕಾರ ನೀಡುತ್ತೆ. ಮತ್ತೊಂದು ರಾಶಿ ಈ ರಾಹುಕೇತುವಿಂದ ಅದೃಷ್ಟಶಾಲಿ ಆಗ್ತಾ ಇರುವಂತಹ ಮತ್ತೊಂದು ರಾಶಿ ಬಂದು ಮಕರ ರಾಶಿಯಾಗಿರುತ್ತೆ. ಇವರಿಗೆ ಗೊತ್ತು ನಮಗೆ ಶನಿ ಈ ಕೊಡ್ತಾ ಇರುವಂತಹ ಸಾಡೇ ಸಾತಿನ ದೋಷ ಆಗಿರ್ಬೋದು, ಅದೊಂದು ಕಂಟಕ ಆಗಿರ್ಬೋದು, ಇವರಿಗೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಬಗೆಹರಿದಿದೆ. ಈಗ ತೃತೀಯ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮ ಮತ್ತು ರಾಹು ಮತ್ತು ಕೇತುವಿನ ಈ ಸಂಚಾರ, ಈಗ ನಡೀತಾ ಇರುವಂತಹ ಸಂಚಾರ ನಿಮಗೆ ಸಾಕಷ್ಟು ಲಾಭಗಳು ಆಗಿರುತ್ತೆ. ರಾಹು ಬಂದು ಮಕರ ರಾಶಿಯ ತೃತೀಯ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ, ಕೇತು ಅಷ್ಟಮ ಸ್ಥಾನದಲ್ಲಿ ಸಂಚಾರ ಸಂಚಾರ ಮಾಡ್ತಾ ಇರುವಂತಹ ನಿಮಗೆ ಅದ್ಭುತವಾಗಿ ಅನುಕೂಲವಾಗಿರುವಂತಹ ಫಲಗಳನ್ನು ಪಡೆಯಬಹುದು. ಈ ಅವಧಿಯಲ್ಲಿ ನೀವು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಏನಾದರೂ ಇಂದಿನ ದಿನಗಳಲ್ಲಿ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇರುವಂತಹ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ನೀವು ಮುಖ್ಯವಾಗಿ ಈ ಪರ್ಟಿಕ್ಯುಲರ್ ಆಗಿ ಏನಾದರೂ ಇಂದಿನ ದಿನಗಳಲ್ಲಿ ಏನಾದರೂ ದೀರ್ಘಕಾಲಿಕ ಅನಾರೋಗ್ಯ ಸಮಸ್ಯೆಗಳಿದ್ದರೆ ಈ ಸಂದರ್ಭದಲ್ಲಿ ಅದರಿಂದ ಸ್ವಲ್ಪ ಚೇತರಿಕೆ, ಸ್ವಲ್ಪ ಗುಣವಾಗಿಲು ಗುಣವಾಗಿ ಅಂದರೆ ಗುಣಮುಖರಾಗೋದಕ್ಕೆ ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ಫಲಿಸಿ ಅದರಿಂದ ಕಮ್ ಸಂಪೂರ್ಣವಾಗಿ ಹೊರಗಡೆ ಬರುವುದಕ್ಕೆ, ಉತ್ತಮವಾದ ಆರೋಗ್ಯವನ್ನು ಪಡೆಯುವುದಕ್ಕೆ ಈ ಸಂಚಾರ ಆಗುತ್ತೆ. ಇನ್ನು ಮನೆಯಲ್ಲಿ ನಡೀತಾ ಇರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳೇನಾದರೂ ಇದ್ದರೆ, ಕುಟುಂಬಸ್ಥರ ಮಧ್ಯೆ ನಡೀತಾ ಇರುವಂತಹ ಈ ಅಂತರಂಗಿ ಅಂತರಂಗಿಕ ವಿಷಯಗಳು, ನಾಲ್ಕು ಗೋಡೆಗಳ ಮಧ್ಯೆ ನಡೀತಾ ಇರುವಂತಹ ಮನಸ್ತಾಪಗಳಾಗಿರ್ಬೋದು, ಭಿನ್ನಾಭಿಪ್ರಾಯಗಳಾಗಿರ್ಬೋದು, ಇವೆಲ್ಲವೂ ಕೂಡ ಒಂದು ಅದಕ್ಕೆ ಪರಿಹಾರ ಸಿಕ್ಕಿ ಮನೆಯೆಲ್ಲರೂ ಸೇರಿ ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿ ಕುಟುಂಬಸ್ಥರು ಮತ್ತೆ ಒಂದಾಗುವುದಕ್ಕೆ, ಮತ್ತೆ ಒಟ್ಟಾಗಿ ತೀರ್ಮಾನಗಳು ತಗೊಳ್ಳೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಮಾನಸಿಕವಾಗಿ ಆತ್ಮಸ್ಥೈರ್ಯ, ಧೈರ್ಯ ಅನ್ನೋದು ಇವರಿಗೆ ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ. ಇನ್ನು ಕೊನೆಯ ರಾಶಿ ಮೀನರಾಶಿಯಾಗಿರುತ್ತೆ. ಈ ಮುಖ್ಯವಾಗಿ ಮೀನರಾಶಿಯವರೇ ಸಾಕಷ್ಟು ಆತಂಕದಲ್ಲಿ, ಜನ್ಮದಲ್ಲಿ ಶನಿ ಮಹಾತ್ಮ ಷಷ್ಠಗ್ರಹ ಕೂಟದಿಂದ ಕೆಲವು ಗ್ರಹಗಳು ಈಗ ವ್ಯಯಭಾವದಲ್ಲಿದ್ದು, ಅಂದರೆ ಜೂನ್ ಜುಲೈ ತಿಂಗಳಿಗೆ ಎಲ್ಲ ಕೊನೆ ಆಗ್ತಾ ಇದೆ. ಬಟ್ ಈ ರಾಹು ಕೇತು ಸಂಚಾರ ಮೇ ಹದಿನಾ ಮೇ ಹದಿನಾರರಿಂದ ಹದಿನೆಂಟರಿಂದ ಇವರಿಗೆ ಹೊಸ ಅಂದರೆ ಈ ವರ್ಷದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾದಂತಹ ಲಾಭಗಳನ್ನು ಗಳಿಸಲು ಉತ್ತಮವಾದಂತಹ ಅವಕಾಶಗಳು, ವಿದ್ಯಾ, ಉದ್ಯೋಗ, ವ್ಯಾಪಾರ ಇತ್ಯಾದಿ ವಿಷಯಗಳಲ್ಲಿ ಹೊಸ ಅವಕಾಶಗಳು ಸಿಗುವುದರಿಂದ ಈ ಅವಕಾಶಗಳನ್ನು ಪೂರ್ತಿಯಾಗಿ ಶ್ರದ್ಧೆಯಿಂದ ನೀವು ಉಪಯೋಗಿಸ್ಕೊಳ್ಳೋದ್ರಿಂದ ಈ ಸಮಯ ಅನ್ನೋದು ಅದ್ಭುತವಾಗಿರುತ್ತೆ. ಇನ್ನು ಏನಾದರೂ ಮೀನರಾಶಿಯ ಮ ಸಂಬಂಧಪಟ್ಟಿರುವಂತಹ ಗೃಹಗಳಲ್ಲಿ, ಕುಟುಂಬಗಳಲ್ಲಿ ಶುಭ ಕಾರ್ಯಗಳ ಪ್ರಸ್ತಾಪನೆ ಅನ್ನೋದು, ಶುಭ ಕಾರ್ಯಗಳ ನಿರ್ವಹಣೆ ಅನ್ನೋದು, ಇದಕ್ಕಾಗಿ ಹಣವನ್ನು ಖರ್ಚು ಮಾಡಬೇಕಾಗಿದೆ. ಅದು ಅದ್ಧೂರಿಯಾಗಿ ಆಡಂಬರವಾಗಿ ಖರ್ಚು ಮಾಡುವಂತಹ ಸಾಧ್ಯತೆಯು ಬರುತ್ತೆ. ಮತ್ತು ಬಂಧುಗಳ ಆಗಮನ, ಆತಿಥ್ಯದಿಂದ ಒಂದು ಹಬ್ಬದ ವಾತಾವರಣ ನಿಮ್ಮ ಮನೆಯಲ್ಲಿ ಆವರಿಸಿಕೊಂಡಿರುತ್ತೆ. ಇನ್ನು ಕೆಲಸವನ್ನು ಅಂದರೆ ಉದ್ಯೋಗ, ವೃತ್ತಿ ಉದ್ಯೋಗಗಳು ಮಾಡ್ತಾ ಇರುವಂತಹ ಈ ಮೀನರಾಶಿಯವರಿಗೆ ಅದ್ಭುತವಾದಂತಹ ಅವಕಾಶಗಳು ಬರುತ್ತೆ ಅವರಿಗೆ. ಯಾಕಂದರೆ ಜನ್ಮದಲ್ಲಿರುವಂತಹ ಶನಿ ಪರಮಾತ್ಮ ಕರ್ಮಕಾರಕರಾಗಿರೋದ್ರಿಂದ ಇವರಿಗೆ ಕೊಡಬೇಕಾಗಿರೋದಕ್ಕಿಂತ ಜಾಸ್ತಿ ಜವಾಬ್ದಾರಿಗಳು, ಜಾಸ್ತಿ ಕೆಲಸವನ್ನು ಕೊಡ್ತಾ ಇರ್ತಾರೆ. ಆದರೆ ಇವರು ಮೇ ಮಾಡಬೇಕಾಗಿರೋದು ನಿಷ್ಠೆಯಿಂದ, ಧರ್ಮದಿಂದ, ನ್ಯಾಯದಿಂದ ಆ ಕೆಲಸಗಳನ್ನು ಪೂರ್ತಿಗೊಳಿಸೋದು. ಅಂತಹ ವ್ಯಕ್ತಿಗಳಿಗೆ ಯಶಸ್ಸಿನ ಜೊತೆಗೆ ಮತ್ತು ಇವರ ಪ್ರತಿಭೆಗೆ ತಕ್ಕಂಥ ಒಂದು ಒಳ್ಳೆಯ ಗುರುತುವಿಕೆ ಅನ್ನೋದು ಸಿಗ್ತಾ ಇರುತ್ತೆ. ಸಾಕಷ್ಟು ಸಂತೋಷದಿಂದ, ಸಾಕಷ್ಟು ಧನಾದಾಯದಿಂದ, ಧನ ಆಗಮನದಿಂದ ಈ ಹೆಚ್ಚಾಗುವುದರಿಂದ ಈ ಮೀನರಾಶಿಯ ಜಾತಕರು ಕೆಲವೊಂದು ಅರ್ಧಕ್ಕೆ ನಿಲ್ಲಿಸಿರುವಂತಹ ಕೆಲಸಗಳು, ಅದು ಗೃಹ ನಿರ್ಮಾಣ ಆಗಿರ್ಬೋದು, ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಆಗಿರ್ಬೋದು, ಅಥವಾ ಒಂದು ಪ್ರಯತ್ನ ಆಗಿರ್ಬೋದು, ಈ ಸಮಯದಲ್ಲಿ ಕೈ ಹಿಡಿದು ಅದನ್ನು ಪೂರ್ಣ ಮಾಡೋದಕ್ಕೆ ಅದ್ಭುತವಾಗಿರುತ್ತೆ. ಇನ್ನು ಮೀನರಾಶಿಯವರಿಗೆ ಈ ಅವಧಿಯಲ್ಲಿ ತುಂಬ ದಿನಗಳಿಂದ ಏನಾದರೂ ವಿದೇಶಿ ಯೋಗ ಕೂಡಿ ಬರಬೇಕು, ದಿನಗಳಕ್ಕೂ ವೇಟ್ ಮಾಡ್ತಾ ಇದ್ದರೆ ಅಂಥವರಿಗೆ ವಿದೇಶಿ ಪ್ರವಾಸ ಅಥವಾ ವಿದೇಶದಲ್ಲಿ ಸ್ಥಿರ ನೆಲೆಸುವಂತಹ ಸಾ ಅವಕಾಶಗಳು ಈ ಸಂದರ್ಭದಲ್ಲಿ ಅಂತಹ ಯೋಗ ಕೂಡಿ ಬರುತ್ತದೆ. ನೋಡಿ, ಇಲ್ಲಿ ಹೇಳ್ತಾ ಇರುವಂತಹ ಈ ನಾಲ್ಕು ರಾಶಿಯ ಜಾತಕರಿಗೆ ಹೇಳಿರುವಂತಹ ಮಿಥುನ, ಧನಸ್ಸು, ಮಕರ ಮತ್ತು ಮೀನ, ಈ ನಾಲ್ಕು ರಾಶಿಗೆ ಸೇರಿದಂತಹ ಜಾತಕರಿಗೆ ಈ ರಾಹು ಮತ್ತು ಕೇತುವಿನ ಶುಭ ಸಂಚಾರದಿಂದ ಅಥವಾ ಇವರು ಮಾಡ್ತಾ ಇರುವಂತಹ ಕೊಡುವಂತಹ ಶುಭ ಫಲಗಳಿಂದ ಅತ್ಯುತ್ತಮವಾಗಲಿದೆ ಈ ಹದಿನೆಂಟು ತಿಂಗಳು. ಈ ಸಂದರ್ಭದಲ್ಲಿ ಬಂದಿರುವಂತಹ ಅವಕಾಶಗಳನ್ನು ಕೈ ಹಿಡಿತಾ ನಿ ಧರ್ಮ ಧರ್ಮದಿಂದ, ನ್ಯಾಯದಿಂದ, ಪ್ರಾಮಾಣಿಕತೆಯಿಂದ ಖಂಡಿತವಾಗಿಯೂ ನಿಮ್ಮ ಕೆಲಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ರೆ ನಿಮ್ಮ ಜೀವನದ ಅಥವಾ ನಿಮ್ಮ ವೃತ್ತಿ ವ್ಯಾಪಾರದಲ್ಲಿ ಪ್ರತಿ ಹಂತದಲ್ಲೂ ಯಶಸ್ಸು ಅನ್ನೋದು ನಿಮ್ಮನ್ನು ನೋಡ್ಕೊತಾ ಬರುತ್ತೆ. ಆದ್ದರಿಂದ ಬಂದಿರುವಂತಹ ಅವಕಾಶಗಳನ್ನು ಸದುಪಯೋಗ ಮಾಡಿಕೊಳ್ಳಿ. ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಶ್ರೀ ದುರ್ಗಾ ಮಾತೆಯನ್ನು, ಶ್ರೀ ಮಹಾಗಣಪತಿಯನ್ನು ಪ್ರತಿನಿತ್ಯ ಆರಾಧಿಸುವುದರಿಂದ ನಿಮಗೆ ರಾಹುಕೇತುವಿನ ಮತ್ತಷ್ಟು ಶುಭ ಫಲಗಳು ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.